ನಾನು ದರ್ಶನ್ ಸಿನಿಮಾ ಮಾಡ್ತಾರೆ ಅಂತ ಮಂಜು ಅದಕ್ಕೆ ಮಾತಾಡ್ತಾರೆ ಅನ್ಕೊಂಡೆ. ನನ್ನ ಜೀವಮಾನದಲ್ಲಿ ಆ ಕೆಲಸ ಮಾಡಲ್ಲ. ನಾನೊಬ್ಬ ನಿರ್ಮಾಪಕ, ದರ್ಶನ್ ಮಾಡ್ತೀನೋ XYZ ಮಾಡ್ತೀನಿ, ಎಲ್ಲರ ಜೊತೆ ಮಾಡ್ತೀನಿ. ನಿಜವಾಗ್ಲೂ ದರ್ಶನ್ ಒಳ್ಳೆ ವ್ಯಕ್ತಿ, ಒಳ್ಳೆ ನೋಡಿ. ಉಮಾಪತಿ ಅವ್ರು ಎಷ್ಟು ಚೆನ್ನಾಗಿದ್ರು ಗೊತ್ತಾ? ಉಮಾಪತಿ ಅವ್ರು ತುಂಬ ವೆರಿ ಗುಡ್ ಫ್ರೆಂಡು, ಚೆನ್ನಾಗಿದ್ರು. ಯಾರೋ ಒಂಚೂರು ಹುಳಿ ಹಿಂಡಿದ್ರು, ಅದು ಹೊಡೆದೋಯ್ತು. ಇವತ್ತು ಅವ್ರು ಮಾಡಿದಾಗ ಜೊತೆಲೇ ಇದ್ದಾಗ ಎಷ್ಟು ಸಪೋರ್ಟ್ ಚೆನ್ನಾಗಿತ್ತು. ಆಮೇಲೆ ಉಮಾಪತಿ ದರ್ಶನ್ ಅವರು ದೇವರಣಿಗೂ ಒಂದು ಸ್ಟುಡಿಯೋ ಮಾಡಬೇಕು ಅಂತಿದ್ರು. ಒಂದು 15-20 ಎಕರೆ ಜಾಗ ತೊಗೊಂಡು ನಮ್ಮ ಚಿತ್ರರಂಗ ಸ್ಟುಡಿಯೋ ಇಲ್ಲ, ನಾವು ಹೈದ್ರಾಬಾದ್ ಜೊತೆ ಮಾಡ್ಕೊಂಡು ಆ ಇನ್ಫ್ರಾಸ್ಟ್ರಕ್ಚರ್ ನಿಂತೋಯ್ತಾ? ಯಾರೋ ಒಬ್ಬ ಒಂದು ಸಣ್ಣ ಹುಳಿ ಹಿಂಡಿದ್ಕೆ. ಆಮೇಲೆ ದುಶ್ಮನ್ ದುಶ್ಮನಾಗಿರಲ್ಲ. ರಾಜಕೀಯದಲ್ಲಿ ಎಷ್ಟು ಜನ ದುಶ್ಮನ್ನು, ನಿನ್ ಕಂಡ್ರೆ ನನಗೆ, ನಾನು ಕಂಡ್ರೆ ಅದಾದ ನೆಕ್ಸ್ಟ್ ಬಂದಾಗೆಲ್ಲ ಒಂದಾಗಿರಲ್ವಾ? ಯಾವತ್ತೂ ಒಂದಾಗ್ತಾರೆ. ಚಿತ್ರರಂಗದಲ್ಲಿ ಯಾರು ಯಾರು ದುಶ್ಮನಲ್ಲಿ ಯಾರು ಯಾರಿಲ್ಲ. ಆ ಟೈಮುಗಳಿಗೆ ಪ್ರತಿಯೊಬ್ಬರಿಗೆ ಹಂಗೆ ಮಾಡ್ತದೆ. ನಿಜವಾಗ್ಲೂ ಈಗ ನಾನು ಉಮಾಪತಿಯವ್ರು ಕೆಟ್ಟವರು, ದರ್ಶನ್ ಕೆಟ್ಟ, ಆ ಟೈಮ್ಗೆ ಕ್ಷಣ ತಗಡು ಅಂತ ಹೇಳಿದ್ ನಿಜವಾಗ್ಲೂ ಉಮಾಪತಿನ ತಪ್ಪು. ಒಬ್ಬ ನಿರ್ಮಾಪಕನ ಅವರು ಹೇಳಿದ್ರು ಏನೋ ಆಕಾಶದಲ್ಲಿ ಅಂದ್ಬಿಟ್ಟಿದ್ದಿ ಅಲ್ಲ, ಏನು ಅಂದರೆ ಒಬ್ಬ ನಿರ್ಮಾಪಕ ನಿಂಗೆ ಆಗಲ್ಲ ಬೇಡ ಫ್ರೆಂಡ್ಲಿ. ಇದೇ ಮಾತಿಗೆ ಅವ್ರು ಏತ್ಗೆ ಹೇಳಿದ್ರು ಅಂದರೆ, ಅವ್ರು ಏನಂದರು ಇನ್ನೊಂದು ವಿಷಯ ಹೇಳಿದ್ರು, ಪ್ರೇಮ್ ಪಿಕ್ಚರಲ್ಲಿ ಪುಡಂಗಿನ ಪ್ರೇಮ್ ಅಂತೇನೋ ಅಂದಿದ್ದಾರೆ. ಅದನ್ನು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಕೇಳಿದ್ರೆ ತಾವೆಲ್ಲ ತಿಳ್ಕೊಬೇಕು. ಈಗ ನಾನು ಹೇಳ್ತೀನಿ, ಏ ತಗಡು ಹೋಗೋಲ್ಲ ಬಾರೋಲ್ಲ ಕೆಲಸ ಮಾಡ್ತೀನಿ. ಈ ಪ್ರೇಮ್ ಅವ್ರು ಹೇಳಿದ ದರ್ಶನ್ ಹೇಳಿದ್ದು ಪ್ರೇಮ್ನ ರಿಲೇಷನ್ಶಿಪ್ಪು, ಅವರು ಪ್ರೇಮ ಹಂಗಿದ್ರು ಏನು ಕೇಳಿದ್ ಹೇಳಿದ್ದು ಕರೆಕ್ಟು. 75 ದಿನ ಮೇಲೆ ಒಬ್ಬ ಹೀರೋ ಡೇಟ್ ಕೊಟ್ಟ ಮೇಲೆ ಒಂದು ಸಿನಿಮಾನ 100 ದಿನಕ್ಕೆ ಮಾಡಬೇಕು, 2 ಗಂಟೆ 20 ನಿಮಿಷಕ್ಕೆ ಎಷ್ಟು ದಿನ ಬೇಕು? 60 ದಿನ ಬೇಕು. 100 ದಿನ ಮಾಡ್ತೀಯ, ಯಾಕೆ ಮಾಡ್ತೀಯಾ? ವೇಸ್ಟೇಜ್ ಯಾಕೆ ಮಾಡ್ತೀಯಾ? ಪ್ರೊಡ್ಯೂಸರ್ ಲಾಸ್ ಅಲ್ವಾ? ಪ್ರೊಡ್ಯೂಸರ್ ಲಾಸ್ ಆದ್ರೆ ಏನಾಗುತ್ತೆ? ನಾಳೆ ಹೀರೋ ಮಾಡೋದಕ್ಕೆ ಕೆಟ್ಟ ಹೆಸರು ಬರ್ತದೆ ಅಂತಲ್ವ ಹೇಳಿದ್ದು. ಆ ಅರ್ಥದಲ್ಲಿ ಪ್ರೇಮ ಪುಡಂಗೆ ನಾನು 200 ದಿನ ಮಾಡೋಕ್ಕೆ, 200 ದಿನ ಮಾಡೋಕ್ಕೆ ನೀ ಒಂದು 100 ಕೋಟಿ ವ್ಯಾಪಾರ ಇದೆಯಾ? ಅವ್ರು ಹೇಳಿದ ಆ ಅರ್ಥ. ಅದನ್ನು ನೀವು ಪ್ರೇಮ್ನ ಪುಡಂಗಿ ಅಂದ್ರ ಅವ್ರ ಫ್ರೆಂಡ್ಲಿ, ಅವ್ರವ್ರ ಪ್ರೇಮ್ದು ರಕ್ಷಿತದು ದರ್ಶನ್ ರಿಲೇಷನ್ಶಿಪ್ಪೇ ಬೇರೆ. ಪ್ರೇಮ್ ಮಾಡ್ಬಿಡ್ತಾರೆ ಕೊಡಿ ಸರ್. ಅದೇ ಸಂಗೊಳ್ಳಿ ರಾಯಣ್ಣ 100 ದಿನ ಕೊಟ್ಟರು. ಖಾತೆಗೆ ತಕ್ಕಂತೆ ಸಾಮಾಜಿಕ ಚಿತ್ರಗಳು ಬೇರೆ ಥರ ಕೊಡಬೇಕು, ಪೌರಾಣಿಕ ಚಿತ್ರ ಕೊಡಬೇಕು, ತಪ್ಪೇನಿಲ್ಲ. ಅವ್ರು ಹೇಳೋದು ಯಾಕಂದರೆ ಒಬ್ಬ ನಿರ್ಮಾಪಕ ಉಳ್ಕೊಂಡ್ರೆ ಅವ್ರ ಮನೆ ಕಮ್ಮಿ ಸಾಲ ಕಮ್ಮಿ ಮಾಡ್ಕೋತಾನ, ಉಳ್ಕೋತದ. ಅದರಿಂದ ದಯವಿಟ್ಟು ಸ್ನೇಹಿತರೆ, ಯಾರು ಯಾರು ಇಲ್ಲಿ ದುಶ್ಮನ್ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.